Hi hello friends, welcome to my channel. Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಬೃಂದ ಸೀರೆ ಉಡ್ಕೊಂಡು ತುಂಬಾ ಚೆನ್ನಾಗಿ ರೆಡಿಯಾಗಿ ಕುತ್ಕೊಂಡಿರ್ತಾಳೆ. ಅದನ್ನು ನೋಡಿದಂತಹ ವಿವೇಕ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಟೋಟಲಿ ಈ ಸೀರೆಯಲ್ಲಿ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯ ವಿ, ಮೊದಲಿನಂತೆ ಆಗ್ಬಿಟ್ಟಿದೀಯ, ನನಗೆ ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಬ್ರೋ, ನಾನು ಏನಕ್ಕೆ ಈ ರೀತಿ ರೆಡಿಯಾಗಿದ್ದೀನಿ ಗೊತ್ತಾ ಅಂತ ಹೇಳ್ಬಿಟ್ಟು ಈ ಕಡೆ ವೃಂದ ಕೇಳಿದಾಗ ಏನಕ್ಕೆ ಅಂತ ಹೇಳಿ ಈ ಕಡೆ ವಿವೇಕ್ ಕೂಡ ಕೇಳ್ತಾನೆ. ಆಗ ನಾನಿವತ್ತು ಅಗಸ್ತ್ಯ ಜೊತೆ ಸ್ಕೂಲ್ಗೆ ಹೋಗ್ತಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಏನಾಗಿದೆ ವಿ ನಿನಗೆ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ, ನೀನಿವಾಗ ರೆಸ್ಟ್ ತಗೋಬೇಕು, ನೀನಿರೋ ಪರಿಸ್ಥಿತಿನೇ ನಿನಗೆ ರೆಸ್ಟು ತುಂಬಾ ಇಂಪಾರ್ಟೆಂಟು, ನೀನು ರೆಸ್ಟನ್ನು ತಗೋಬೇಕು ಅಂತ ಹೇಳಿಬಿಟ್ಟು ವಿವೇಕ್ ಹೇಳ್ತಾ ಇರ್ತಾರೆ. ಹಾಗೆಯೇ ಇಲ್ಲ ಬ್ರೋ, ನಾನು ರೆಸ್ಟು ರೆಸ್ಟು ಅಂತ ಹೇಳಿ ಮನೇಲೇ ಕುತ್ಕೊಂಡಿದ್ರೆ ತುಂಬಾ ಎಡವಟ್ಟುಗಳಾಗ್ತಾ ಇರುತ್ತೆ. ಅವರಿಗೆ ಚಿಕ್ಕದಾಗಿ ಬಿಸಿ ಮುಟ್ಟಿಸಿದ್ರೆ ಅದು ತಾಕೋದಿಲ್ಲ, ಅವರಿಗೇನಿದ್ರು ದೊಡ್ಡದಾಗೆ ಪ್ಲ್ಯಾನ್ ಮಾಡಬೇಕು ಬ್ರೋ. ನನ್ನನ್ನು ಬಿಟ್ಟು ಅವರು ಪ್ರೈವೇಸಿಯಾಗಿ ಇರೋದು ಅಂತಂದರೆ ಅದು ಸ್ಕೂಲಲ್ಲೂ ಕೂಡ ಅವರಿಬ್ಬರನ್ನ ಜೊತೆಯಾಗಿ ಇರೋದಕ್ಕೆ ನಾನು ಬಿಡಬಾರ್ದು, ಅದಕ್ಕೋಸ್ಕರ ನಾನು ಏನೋ ಪ್ಲ್ಯಾನ್ ಮಾಡಿದ್ದೀನಿ, ಅದಕ್ಕೆ ನೀನು ಕೇಳು ಅಂತ ಹೇಳಿ ಹೇಳ್ತಾರೆ. ಅದು ಏನೇ ಆಗಿರಲಿ, ನನಗೆ ನೀನು ಇಂಪಾರ್ಟೆಂಟು, ನಿನ್ನ ಹೆಲ್ತ್ ಇಂಪಾರ್ಟೆಂಟು, ನೀನು ಫಸ್ಟು ಹೆಲ್ತಿಯಾಗಿ ಚೆನ್ನಾಗಾಗೋದು ನನಗೆ ಇಂಪಾರ್ಟೆಂಟು ವಿ, ಆಮೇಲೆ ಬೇರೆ ಎಲ್ಲನೂ ಕೂಡ. ನೀನು ರೆಸ್ಟ್ ಮಾಡಬೇಕು, ನೀನು ಆರಾಮಾಗಿರಬೇಕು, ಸ್ಕೂಲ್ ಎಲ್ಲಿಗೆ ಹೋಗುತ್ತೆ, ಸ್ಕೂಲ್ ಅಲ್ಲೇ ಇರುತ್ತೆ, ಆಮೇಲೆ ಹೋದ್ರೆ ಆಯಿತು ಅಂತ ಹೇಳಿಬಿಟ್ಟು ವಿವೇಕ್ ಹೇಳ್ತಾ ಇರ್ತಾರೆ. ಇಲ್ಲ ಬ್ರೋ, ನಾನು ಹೇಳೋದನ್ನು ಕೇಳು ಅಂತ ಹೇಳಿದಾಗ, ನೀನು ಹೇಳೋದನ್ನೆಲ್ಲ ನಾನು ಕೇಳ್ತಾ ಇದ್ದೀನಿ ಅಲ್ವಾ ಬೃಂದ, ಮತ್ತೆ ಯಾಕೆ ಈ ರೀತಿ ಹಠ ಮಾಡ್ತಾ ಇದೀಯಾ, ನೀನು ಹೇಳೋದು ಥರನೇ ನಾನು ಮಾಡ್ತಾ ಇದ್ದೀನಿ ಅಂತ ಅಂದಮೇಲೆ ನೀನು ಮನೆಯಲ್ಲೇ ಇರಬೇಕು, ರೆಸ್ಟ್ ಮಾಡಬೇಕು ಅಂತ ಹೇಳಿ ವಿವೇಕ್ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಬ್ರೋ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ, ಇವತ್ತು ನಾನು ಕಾವೇರಿ ಮತ್ತು ಅಗಸ್ತ್ಯ ಜೊತೆ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳಿ ಹೇಳಿದಾಗ, ಸರಿ ಆಯಿತು, ನಿನ್ನಿಷ್ಟ, ನಿನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು, ಆದರೆ ಹೆಲ್ತನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು ನೀನು ಅಂತ ಹೇಳಿದಾಗ, ಸರಿ ಬ್ರೋ ಆಯಿತು, ನಾನು ನನ್ನ ಕೇರ್ ಮಾಡ್ಕೊಳ್ತೀನಿ, ಹಾಗೆ ನನ್ನ ಜೊತೆ ಕಾವೇರಿ ಕೂಡ ಇದ್ದಾಳಲ್ಲ ನನ್ನ ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಬೃಂದ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ವಿವೇಕ್ ಕೂಡ ನಗ್ತಾ ಇರ್ತಾನೆ. ಹಾಗೆಯೇ ಬ್ರೋ, ನೀವು ಬರೋದು ಬೇಡ, ಅದಕ್ಕೆ ನೀನು ಬರೋದು ಬೇಡ ಅಂತ ಹೇಳಿ ಹೇಳ್ತಾರೆ. ಅದೇ ಯಾಕೆ, ನಾವು ಯಾಕೆ ಸ್ಕೂಲಿಗೆ ಬರಬಾರ್ದು ಅಂತ ಹೇಳಿ ವಿವೇಕ್ ಕೇಳಿದಾಗ, ಹೇಳ್ತೀನಿ ಬ್ರೋ ಅಂತ ಹೇಳಿಬಿಟ್ಟು ಸೀಕ್ರೆಟಾಗಿ ಅವನಿಗೆ ಬೇರೆ ಥರದಲ್ಲೇ ಐಡಿಯಾನ ಕೊಡ್ತಾ ಇರ್ತಾಳೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ತುಂಬಾ ಖುಷಿ ಆಗ್ತಾನೆ ವಿವೇಕ್ ಕೂಡ. ಇನ್ನೊಂದು ಕಡೆ ಟಿಫನ್ ತಿನ್ನೋದಕ್ಕೆ ಅಂತ ಹೇಳಿ ಎಲ್ಲರೂ ಕೂಡ ಡೈನಿಂಗ್ ಟೇಬಲಲ್ಲಿ ರವಿ ಹಾಗೆ ಅನಿಕಾ ಆಗಿರ್ಬೋದು, ಅಂಬಿಕಾ, ಶಶಿ ಎಲ್ಲರೂ ಕೂಡ ಕೂತಿರ್ತಾರೆ, ಅಗಸ್ತ್ಯನೂ ಕೂಡ ಕೂತಿರ್ತಾರೆ. ಕಾವೇರಿ ಇನ್ನೇ ಟಿಫನನ್ನು ಬಳಸಬೇಕು ಅನ್ನೋ ಅಷ್ಟರಲ್ಲಿ ಅಲ್ಲಿಗೆ ಇನ್ನೂ ಎಲ್ಲಿ ಈ ವಿವೇಕ್ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ರವಿ ಕೇಳ್ತಾನೆ. ಅಷ್ಟರಲ್ಲೇ ಅಲ್ಲಿಗೆ ಬೃಂದ ಮತ್ತು ವಿವೇಕ್ ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಾ ಕೆಳಗಿಳಿಯೋದನ್ನು ನೋಡ್ತಾರೆ. ಅವಳು ಅಷ್ಟೊಂದು ಲವಲವಿಕೆಯಿಂದ ಬರೋದನ್ನು ನೋಡ್ತಾ ಇದ್ದರೆ ಮನೆಯವರೆಲ್ರಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆಯೇ ಅಲ್ಲಿಗೆ ಅಂಬಿಕಾ ಹೋಗ್ಬಿಟ್ಟು, ಬೃಂದ ನೀನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯಾ ಗೊತ್ತಾ, ನಿನ್ನನ್ನು ಈ ರೀತಿ ನೋಡಿ ಎಷ್ಟೋ ದಿನ ಆಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ, ಬೇಗ ಇಷ್ಟು ಬೇಗ ಹುಷಾರಾದ್ಯಲ್ಲ, ಇದಕ್ಕೆ ತುಂಬಾ ಖುಷಿ ಆಗ್ತಾಯಿದೆ ನನಗೆ ಅಂತ ಹೇಳಿ ಅಂಬಿಕಾನ ಹೇಳ್ತಾಳೆ. ಇದಕ್ಕೆಲ್ಲ ಕಾರಣ ಕಾವೇರಿ ಅವರು, ಕಾವೇರಿ ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೇಳಿ ಬೃಂದ ಹೇಳ್ತಾಳೆ. ಹಾಗೆ ಟಿಫನ್ ತಿನ್ನೋಣ ಅಂತ ಹೇಳಿ ಬಂದಿರ್ತಾರೆ. ಆಗ ಬಾ ಬೃಂದ ಕುತ್ಕೋ ಬಾ ಅಂತ ಹೇಳಿ ಅನಿಕಾನು ಕೂಡ ಕರೀತಾಳೆ. ಆಗ ಬಾ ಬ್ರೋ ಕುತ್ಕೋಬೋ ಅಂತ ಹೇಳಿಬಿಟ್ಟು ಈ ಕಡೆ ಅನಿಕಾ ಪಕ್ಕಕ್ಕೆ ವಿವೇಕನ ಕೂರಿಸ್ತಾಳೆ. ಹಾಗೆಯೇ ಬೃಂದನು ಬಂದು ಕುತ್ಕೊಳ್ತಾರೆ. ಆಗ ಏನೇ ನೋಡ್ತಾ ಇದೆಯಾ ಬಡಿಸು ಅಂತ ಹೇಳ್ಬಿಟ್ಟು ಕಾವೇರಿಗೆ ಅನಿಕಾ ಜೋರು ಮಾಡ್ತಾಳೆ. ಹ್ಞೂ ಬಡಿಸ್ತೀನಿ ಅಂತ ಹೇಳಿ ಕಾವೇರಿನೂ ಕೂಡ ಮುಂದೆ ಬರ್ತಾಳೆ. ಅಷ್ಟರಲ್ಲೇ ಬೇಡ ಅನಿಕಾ, ಇವತ್ತು ನನಗೆ ನೀನು ಬಡಿಸ್ತೀಯಾ ಅಂತ ಹೇಳಿ ಹೇಳ್ತಾರೆ. ಆಗ ಅನಿಕನ್ಗೆ ಬಡಿಸು ಅಂತ ಹೇಳಿದಾಗ ಈ ಕಡೆ ಅಂಬಿಕಾಗೆ ಹಾಗೆ ಅನಿಕಾಗೆ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಯಾಕೆ ಈಗೆಲ್ಲ ನೋಡ್ತಾ ಇದ್ದೀರಾ, ಇವತ್ತು ನನಗೆ ನನ್ನ ಹೆಂಡತಿ ಕೈಯಿಂದ ಬಡಿಸ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿ ಹೇಳ್ತಾರೆ. ಆ ಮಾತನ್ನು ಕೇಳಿಸ್ಕೊಂಡು ಸರಿ ಆಯಿತು ಬಡಿಸ್ತೀನಿ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಕೂಡ ಊಟಕ್ಕೆ ಅನಿಕಾನೇ ಬಡಿಸ್ತಾ ಇರ್ತಾಳೆ. ಹಾಗೆ ಕುತ್ಕೊಳ್ಳಮ್ಮ ಕಾವೇರಿ ಅಂತ ಹೇಳಿ ಈ ಕಡೆ ಬೃಂದ ಹೇಳಿದಾಗ ಬೇಡ ನೀವು ತಿನ್ನಿ ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾಳೆ. ಏನಮ್ಮ ಕಾವೇರಿ, ನಿನಗೆ ಆರತಿ ಹೂವು ಎಲ್ಲ ಎತ್ಬಿಟ್ಟು ತಂದುಬಿಟ್ಟು ಆರತಿ ಮಾಡಿಬಿಟ್ಟು ಆಮೇಲೆ ನೀನನ್ನು ಬಾರಮ್ಮ ಸೊಸೆ ಕುತ್ಕೊಂಡು ತಿನ್ನು ಅಂತ ಹೇಳಬೇಕಾ, ಕುತ್ಕೊಳ್ಳಮ್ಮ ನೀನು ಅಂತ ಹೇಳ್ಬಿಟ್ಟು ಶಶಿನೂ ಕೂಡ ಹೇಳ್ತಾರೆ. ಆಗ ಕಾವೇರಿನೂ ಕೂಡ ಕುತ್ಕೊಂಡು ತಿಂತಾ ಇರ್ತಾಳೆ. ಆದರೆ ಗುರಾಯಿಸ್ಕೊಂಡು ಕಾವೇರಿಗೆ ಬಡಿಸ್ತಾಳೆ ಅನಿಕಾ. ಹಾಗೆಯೇ ಇವತ್ತು ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ತಾ ಇರಬೇಕಾದ್ರೆ ಬೃಂದನ ಬಗ್ಗೆ ನಾನಿವತ್ತು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಬೃಂದ ಹೇಳ್ತಾಳೆ. ಏನಮ್ಮ ಬೃಂದ, ನೀನು ಸ್ಕೂಲಿಗೆ ಹೋಗ್ತೀಯಾ, ನಿನಗೆ ರೆಸ್ಟ್ ಬೇಕಲ್ವಾ, ನೀನು ಇನ್ನೊಂದು ಸ್ವಲ್ಪ ದಿನ ಮನೆಯಲ್ಲೇ ಇದ್ದು ರೆಸ್ಟ್ ತಗೋಬೇಕಿತ್ತು ಅಂತ ಹೇಳಿ ಅಂಬಿಕಾ ಹೇಳ್ತಾಳೆ. ಇಲ್ಲ ಅತ್ತೆ, ನೀವೆಲ್ಲರೂ ಕೂಡ ನನ್ನನ್ನು ಪೇಷಂಟು ಅಂತ ಪೇಷಂಟ್ ಥರನೇ ನೋಡಿ ನಾನು ಕೂಡ ದೊಡ್ಡ ಪೇಷಂಟ್ ಆಗಿಬಿಡ್ತೀನೇನೋ ಅನ್ನೋ ಭಯ ಆಗ್ತಾಯಿದೆ ನನಗೆ. ಇಲ್ಲ, ನಾನು ಆಚೆ ಕಡೆ ಹೋಗಬೇಕು ಅಂದರೆ ನಾನು ಸ್ಕೂಲ್ಗೆ ಹೋಗಿ ಸ್ಕೂಲಲ್ಲಿದ್ದರೆ ನನ್ನ ಮೈಂಡು ಕೂಡ ಚೇಂಜ್ ಆಗುತ್ತೆ, ನಾನು ಕೂಡ ಚಿಲ್ಲಾಗಿ ಬೇಗನೆ ಹುಷಾರಾಗ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡು ರವಿ, ವಾವ್, ಇದು ಇದು ವೃಂದ ಅಂದರೆ ಸೂಪರ್ ವೃಂದ ಅಂತ ಹೇಳಿ ಬೃಂದನಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಹಾಗೆಯೇ ಈ ಕಡೆ ಅನಿಕಾ ಇದ್ದವಳು ಬೃಂದನ ನೋಡ್ಕೊಳ್ಳೋದಕ್ಕೆ ನಾವೆಲ್ಲರೂ ಇರ್ತೀವಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ವಿವೇಕ್ ಇದ್ದವನು, ಇಲ್ಲ ನೀನಿವತ್ತು ಬರ್ತಿಲ್ಲ ಅನಿಕಾ, ಸ್ಕೂಲ್ಗೆ ಹೋಗ್ತಿಲ್ಲ ನೀನಿವತ್ತು ಅಂತ ಹೇಳಿ ಹೇಳ್ತಾರೆ. ಆಗ ಮತ್ತೆ ಅನಿಕಾಗೆ ಬೇಜಾರಾಗುತ್ತೆ. ಈ ಕಡೆ ಅಂಬಿಕಾನು ಕೂಡ ಬೇಜಾರು ಮಾಡ್ಕೊಳ್ತಾಳೆ. ಆಗ ಅಗಸ್ತ್ಯ ಇದ್ದವನು, ಬಾವ ಯಾಕೆ ಅಕ್ಕ ಇವತ್ತು ಯಾಕೆ ಸ್ಕೂಲಿಗೆ ಬರಬಾರ್ದು, ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಅವಳು ನನ್ನ ಹೆಂಡ್ತಿ, ಅವಳಿಗೆ ಸ್ಕೂಲಿಗೆ ಹೋಗೋದು ಬೇಡ ಅಂತ ಹೇಳೋ ರೈಟ್ಸು ನನಗಿಲ್ವಾ ಅಂತ ಹೇಳಿ ವಿವೇಕ್ ಕೇಳ್ತಾರೆ. ಆಗ ಎಲ್ಲರೂ ಕೂಡ ಡಲ್ಲಾಗಿ ನೋಡ್ತಾ ಇರ್ತಾರೆ. ಅಯ್ಯೋ, ಇವತ್ತು ನಾನು ಅನಿಕಾ ಜೊತೆಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಇವತ್ತು ಹೋಗೋದು ಬೇಡ ಅಂತ ಹೇಳಿದೆ ಅಂತ ಹೇಳಿದಾಗ ತುಂಬಾ ಖುಷಿ ಆಗ್ತಾರೆ ದೇವಸ್ಥಾನಕ್ಕೆ ಹೋಗೋದು ಅಂತ ಅಂದಾಗ.
ಹಾಗೆಯೇ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬೇಗನೆ ರೆಡಿ ಆಗು ಅಂತಲೂ ಕೂಡ ಹೇಳ್ತಾನೆ ವಿವೇಕ್. ಸರಿ ಆಯಿತು ಅಂತ ಹೇಳಿಬಿಟ್ಟು ಓಡೋಗ್ತಾ ಇರ್ತಾಳೆ ಅನಿಕಾ. ಆಗ ಅನಿಕಾ ತಿಂಡಿ ತಿನ್ಕೊಂಡು ಹೋಗ್ಬಾ ಅಂತ ಹೇಳಿ ಅಂಬಿಕಾ ಕರೀತಾಳೆ. ಇಲ್ಲ ಮಾಮ್, ನನಗೆ ಹಸ್ವಿಲ್ಲ ಅಂತ ಹೇಳ್ಕೊಂಡು ಓಡೋಗ್ತಾಳೆ. ಇನ್ನೊಂದು ಕಡೆ ತಿಂಡಿನ ತಿಂದ್ಬಿಟ್ಟು ಕಾವೇರಿ ಹಾಗೆ ಅಗಸ್ತ್ಯ ಇಬ್ಬರು ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ತುಂಬಾ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಹೋಗ್ತಾ ಇರ್ತಾರೆ. ಹಿಂದೆ ವೃಂದನೂ ಕೂಡ ಬರ್ತಾಳೆ. ವೃಂದ ಇವರಿಬ್ಬರು ಖುಷಿಯಾಗಿರೋದನ್ನು ನೋಡಿಬಿಟ್ಟು ಹುರ್ಕೊಳ್ತಾಳೆ. ಹುರ್ಕೊಂಡು ನೀವಿಬ್ಬರು ಹೋಗಿ, ನಾನು ಇನ್ನೊಂದು ಕಾರಲ್ಲಿ ಬರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ವೃಂದ ಅವರೇ, ಏನು ಹೇಳ್ತಾ ಇದ್ದೀರಾ, ನಾವು ಹೋಗ್ತಾ ಇರೋದು ಸ್ಕೂಲ್ಗೆ, ನೀವು ನಮ್ಮ ಜೊತೆಗೆ ಬರಬೇಕು, ನಿಮ್ಮನ್ನು ಅಲ್ಲಿ ಕಳಿಸೋಲ್ಲ ನಾನು, ನಮ್ಮ ಜೊತೆಲೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಆಗ ಹೌದಾ, ಏನಂತೀರ ನೀವು ಅಗಸ್ತ್ಯ? ಹೌದು, ನೀವು ಇಷ್ಟು ಬೇಗ ಹುಷಾರಾಗಿರೋದೇ ನಮ್ಮಿಬ್ಬರಿಗೂ ಕೂಡ ತುಂಬಾ ಖುಷಿ, ಅಂಥದ್ರಲ್ಲಿ ನಿಮ್ಮನ್ನು ಬೇರೆ ಕಾರಲ್ಲಿ ಕಳಿಸೋದಾ, ನಾವು ಹೋಗ್ತಾರೆ ಸ್ಕೂಲಿಗಲ್ವಾ, ಬನ್ನಿ ನೀವು ನಮ್ಮ ಜೊತೆನೇ ಹೋಗೋಣ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹೋಗೋದಕ್ಕೆ ಅಂತ ಹೋಗಿದಾಗ ಕಾರ್ ಹೊತ್ಕೊಂಡು ಈ ಕಡೆ ಡ್ರೈವಿಂಗ್ ಸೀಟಲ್ಲಿ ಅಗಸ್ತ್ಯ ಕುತ್ಕೊಂಡಿರ್ತಾರೆ. ಅಗಸ್ತ್ಯ ಪಕ್ಕಕ್ಕೆ ಕುತ್ಕೋಬೇಕು ಅಂತ ಹೇಳಿ ವೃಂದನಿಗೆ ಆಸೆ ಇರುತ್ತೆ, ಆದರೂ ಕೂಡ ಕುತ್ಕೊಳ್ಳದೆ ಹಿಂದೆ ಹೋಗಿ ಕುತ್ಕೊಳ್ತಾಳೆ. ಇನ್ನೇನು ಅಗಸ್ತ್ಯ ಪಕ್ಕ ಬಂದುಬಿಟ್ಟು ಕಾವೇರಿ ಕುತ್ಕೊಳ್ತಾಳೆ ಅನ್ನೋ ಟೈಮಿಗೆ ಈ ಕಡೆ ಕೆಮ್ಮೋದಕ್ಕೆ ಶುರು ಮಾಡ್ತಾಳೆ. ಕೆಮ್ಮೋದನ್ನು ನೋಡ್ಬಿಟ್ಟು ಕಾವೇರಿ ಹಿಂದೆ ಹೋಗ್ಬಿಟ್ಟು ಏನಾಯಿತು ಬೃಂದ, ಏನಾಯಿತು ಅಂತ ಹೇಳಿ ವಿಚಾರಿಸ್ಕೊಳ್ತಾ ಇರ್ತಾಳೆ. ಹಾಗೇನೇ ಇಲ್ಲ ಪರವಾಗಿಲ್ಲ, ಇದು ಅವಾಗವಾಗ ಈ ರೀತಿ ಬರ್ತಾ ಇರುತ್ತಲ್ವಾ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಬನ್ನಿ ಕಾವೇರಿ ಅವರೇ, ಮುಂದೆ ಬನ್ನಿ, ನೀವು ಯಾಕೆ ಅಲ್ಲೇ ಕುತ್ಕೊಂಡಿದ್ದೀರಾ ಅಂತ ಅಗಸ್ತ್ಯ ಹೇಳಿದಾಗ, ಇಲ್ಲ ಸರ್, ನಾನು ಬೃಂದ ಜೊತೆನೇ ಕೂರ್ತೀನಿ ಅಂತ ಹೇಳಿ ಹೇಳ್ತಾರೆ. ಬೃಂದನೂ ಕೂಡ ಪರವಾಗಿಲ್ಲ, ನೀನು ಮುಂದೆ ಹೋಗಿ ಕೂರು ಅಂತ ಹೇಳಿ ಹೇಳಿದಾಗ, ಇಲ್ಲ ನಾನು ಇಲ್ಲೇ ಕುತ್ಕೊಳ್ತೀನಿ ಅಂತ ಕಾವೇರಿನೂ ಕೂಡ ಅಲ್ಲೇ ಕುತ್ಕೊಳ್ತಾಳೆ. ಆಗ ಕಾರನ್ನು ಕೂಡ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾರೆ. ಇನ್ನೊಂದು ಕಡೆ ಈ ಅನಿಕಾ ಯಾವ ಸೀರೆ ಉಡ್ಕೋಬೇಕು, ಯಾವ ಥರ ಡ್ರೆಸ್ ಆಗಬೇಕು ಅಂತ ಹೇಳಿ ಎಲ್ಲ ಸೀರೆನೂ ಕೂಡ ತೆಗೆದು ನೋಡ್ತಾ ನೋಡ್ತಾ ನಿಂತ್ಕೊಂಡಿರ್ತಾಳೆ. ಅಲ್ಲಿಗೆ ಅಂಬಿಕಾ ಬರ್ತಾಳೆ. ವಿವೇಕ್ ನೋಡಿದ್ರೆ ಕೆಳಗಡೆ ಕಾಯ್ತಾ ಇದ್ದಾನೆ. ನೀನು ಇನ್ನೂ ರೆಡಿನೇ ಆಗಿಲ್ವಲ್ಲ ಅನಿಕಾ ಅಂತ ಹೇಳಿ ಕೇಳಿದಾಗ, ಮಾಮ್ ನನಗೆ ಯಾವ ಸೀರೆ ಉಡ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಯಾವ ಕಲರಿನ ಸೀರೆ ಉಟ್ಕೊಳ್ಳಿ ಮಾಮ್ ಅಂತ ಹೇಳಿ ಕೇಳ್ತಾಳೆ. ಆಗ ಅಂಬಿಕಾ ಇದ್ದವಳು, ನೀನು ಏನೂ ಗೊತ್ತಾಗ್ತಿಲ್ವಲ್ಲ ಅನಿಕಾ, ಈ ಕಡೆ ವಿವೇಕಗೆ ಯಾವ ಕಲರ್ ಇಷ್ಟ ಆಗುತ್ತೋ ಆ ಕಲರ್ ಸೀರೆ ಹುಡುಕೋ ಅಂತ ಹೇಳಿ ಹೇಳಿದಾಗ, ಹೌದಲ್ವಾ ಮಾಮ್ ಅಂತ ಹೇಳಿಬಿಟ್ಟು ವಿವೇಕಗೆ ಇಷ್ಟ ಆಗುವಂತಹ ಒಂದು ಕಲರ್ ಸೀರೆನ ತಗೊಂಡು ಒಂದೇ ಒಂದು ನಿಮಿಷ ಮಾಮ್ ಬರ್ತೀನಿ ಅಂತ ಹೇಳಿ ವಾಶ್ರೂಮ್ಗೆ ಹೋಗ್ತಾಳೆ. ಹಾಗೆಯೇ ಈ ಕಡೆ ಅಂಬಿಕಾನು ಕೂಡ ನನ್ನ ಮಗಳಿಗೆ ಈ ಜ್ಯುವೆಲರಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಒಂದು ನೆಕ್ಲೆಸ್ ಕೂಡ ತೊಗೊಂಬಂದು ಇಟ್ಕೊಂಡು ಕಾಯ್ತಾ ಇರ್ತಾಳೆ. ಅನಿಕಾ ಬೇಗ ಬಾ, ಟೈಮ್ ಆಗ್ತಿದೆ ಅಂತ ಹೇಳಿದಾಗ ರೆಡಿಯಾಗಿಬಿಟ್ಟು ಬರ್ತಾಳೆ. ಮಾಮ್ ಓಕೆನಾ, ನನಗೆ ಯಾಕೋ ಈ ಸೀರೆ ಸರಿಯಾಗಿ ಉಟ್ಕೊಂಡಿದ್ದೀನಿ ಅಂತ ಅನ್ನಿಸ್ತಿಲ್ಲ ಮಾಮ್ ಅಂತ ಹೇಳಿದಾಗ, ಒಂದು ನಿಮಿಷ ಇರು ಅಂತ ಹೇಳಿಬಿಟ್ಟು ಅಂಬಿಕಾನೇ ಮತ್ತೆ ಒಂದ್ಸಲ ಸೀರೆ ಎಲ್ಲ ರೆಡಿ ಮಾಡ್ತಾಳೆ. ಇವಾಗ ಓಕೆ ಅಂತಲೂ ಕೂಡ ಹೇಳ್ತಾಳೆ. ಹಾಗೆಯೇ ನೀವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಡೈರೆಕ್ಟಾಗಿ ಮನೆಗೆ ಬರೋದು ಬೇಕಾಗಿಲ್ಲ, ಎಲ್ಲಾದರೂ ಮಾಲು ಪಿಕ್ಚರು ಅಂತ ಹೇಳಿ ಚೆನ್ನಾಗಿ ಯೂಸ್ ಮಾಡ್ಕೋ, ಚೆನ್ನಾಗಿ ಅಡ್ಡಾಡ್ಕೊಂಡು ಬಾ, ನಿಮಗೆ ಒಂದು ಪ್ರೈವೇಸಿ ಆಗಿರುವಂತಹ ಟೈಮ್ ಬೇಕು, ಈ ಟೈಮನ್ನು ಯೂಸ್ ಮಾಡ್ಕೋ ಅನಿಕಾ, ಸರಿನಾ, ಇಂಥ ಟೈಮಲ್ಲೇ ನೀವಿಬ್ಬರು ಸಂಬಂಧಗಳು ಗಟ್ಟಿ ಆಗೋದು ಅಂತ ಹೇಳಿ ಅಂಬಿಕಾ ಹೇಳ್ಕೊಡ್ತಾ ಇರ್ತಾಳೆ. ಹಾಗೆಯೇ ಆಯಿತು ಮಾಮ್ ಅಂತಲೂ ಹೇಳ್ತಾಳೆ. ಆಮೇಲೆ ಬರಲ್ಲ ಮಾಮ್ ಅಂತಂದಾಗ ಒಂದು ನಿಮಿಷ ಇರು ಅಂತ ಹೇಳಿ ಈ ನೆಕ್ಲೆಸ್ನ ಹಾಕ್ಕೊಳ್ಳೆ ಅಂತಂದಾಗ, ಮಾಮ್ ನಾನು ಹೋಗ್ತಾ ಇರೋದು ದೇವಸ್ಥಾನಕ್ಕೆ ಅಂತ ಹೇಳಿ ಅನಿಕಾ ಹೇಳ್ತಾಳೆ. ಸರಿ ಆಯಿತು, ಇದು ಬೇಡ, ಹಾಗಿದ್ರೆ ಈ ಬಳೆನಾದರೂ ಹಾಕ್ಕೊಳ್ಳೆ ಅಂತ ಹೇಳಿ ಬಳೆನೂ ಕೂಡ ಹಾಕ್ತಾಳೆ.
ಹಾಗೆಯೇ ಇನ್ನೊಂದು ಕಡೆ ತುಂಬಾ ಖುಷಿ ಖುಷಿಯಾಗಿ ಬಳೆ ಹಾಗೆ ಎಲ್ಲ ಹಾಕಿ ದೃಷ್ಟಿ ಬಟ್ಟನ್ನು ಕೂಡ ತೆಗೆದ್ಬಿಟ್ಟು ನನ್ನ ಮಗಳಿಗೆ ಮುತ್ತನ್ನು ಕೂಡ ಕೊಟ್ಟು ತುಂಬಾ ಖುಷಿಯಾಗಿ ಮಗಳನ್ನ ಅಲ್ಲಿಂದ ಕಳಿಸ್ತಾರೆ. ವಿವೇಕ್ ಕಾಯ್ತಾ ಇರ್ತಾನೆ. ಕೆಳಗಡೆ ಬಂದಾಗ ಅನಿಕಾನ ನೋಡಿ ವಿವೇಕ್ ಕೂಡ ವಾವ್ ಸೂಪರಾಗಿ ಕಾಣಿಸ್ತಾ ಇದೆಯಾ, ಹೊರಡೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇನ್ನೊಂದು ಕಡೆ ಸ್ಕೂಲ್ ಹತ್ರ ಬಂದಂತಹ ಅಗಸ್ತ್ಯ ಹಾಗೆ ಬೃಂದ ಕಾವೇರಿ, ವೃಂದ ಕಾರಿಂದ ಇಳಿದ್ಬಿಟ್ಟು ಸ್ಕೂಲನ್ನು ಏನೋ ಒಂಥರ ವಿಚಿತ್ರವಾಗಿ ನೋಡ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಕಾವೇರಿ ಬೃಂದ ಏನಾಯಿತು ಅಂತ ಹೇಳಿ ಕೇಳಿದಾಗ, ನನಗೆ ಆಕ್ಸಿಡೆಂಟ್ ಆದಮೇಲೆ ಮತ್ತೆ ಆಚೆ ಬರ್ತೀನೋ ಇಲ್ವೋ ಅಂತ ಅನಿಸ್ಬಿಟ್ಟಿತ್ತು, ಇವಾಗ ನನಗೆ ತುಂಬಾ ಖುಷಿ ಆಗ್ತಾಯಿದೆ, ನಾನು ಮೊದಲಿನ ಥರ ನಾನು ಸ್ಕೂಲಿಗೆ ಬಂದಿದ್ದೀನಲ್ವ, ಈ ಸ್ಕೂಲ್ನ ನೋಡೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾಯಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀವು ಮುಂಚೆ ಥರ ಆಗ್ತಿರೋ ಇಲ್ಲೋ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ ಬೃಂದ, ನೀವು ಅವತ್ತು ಇದು ಪರಿಸ್ಥಿತಿನ ನೆನೆಸ್ಕೊಂಡ್ರೆ ತುಂಬಾ ಭಯ ಆಗುತ್ತೆ, ಆದರೆ ನೀವು ಇವತ್ತು ಈ ರೀತಿ ಆಗಿದ್ದೀರಾ, ತುಂಬಾ ಖುಷಿ ಆಗ್ತಾಯಿದೆ ಅಂತ ಹೇಳಿ ಕಾವೇರಿ ಹಾಗೆ ಅಗಸ್ತ್ಯ ಇಬ್ಬರು ಕೂಡ ಹೊಗಳ್ತಾ ಇರ್ತಾರೆ. ಸರಿ ಸರಿ, ನಿಮಗೆ ಸ್ಕೂಲ್ಗೆ ಹೋಗೋಕ್ಕೆ ಲೇಟ್ ಆಗ್ತಿದೆ ಅನಿಸುತ್ತೆ, ಹೊರಡಿ ಕಾವೇರಿ ಅಂತ ಹೇಳ್ತಾರೆ. ಕಾವೇರಿನೂ ಕೂಡ ನಿಮಗೇನಾದರೂ ಬೇಕು ಅಂತಂದರೆ ಕೇಳಿ ಬೃಂದ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಓಕೆ, ನನ್ನ ಜೊತೆ ಅಗಸ್ತ್ಯ ಇರ್ತಾನಲ್ವ, ಅಗಸ್ತ್ಯ ಇದ್ದರೆ ಸಾಕು ನನಗೆ, ಇನ್ನೇನು ಬೇಕು ಅಂತ ಹೇಳಿ ಬೃಂದ ಹೇಳಿಬಿಡ್ತಾಳೆ. ಆಗ ಅಗಸ್ತ್ಯ ಇದ್ದವನು ಏನು ಹೇಳಿದ್ರಿ ಬೃಂದ ಅಂದಾಗ, ನನ್ನ ಜೊತೆ ನೀವು ಇರ್ತೀರಲ್ವಾ, ಇನ್ನೇನು ಬೇಕು ಅಂತ ಹೇಳಿ ಹೇಳಿದೆ ಅಂತ ಹೇಳಿ ಹೇಳ್ತಾಳೆ. ಹಾಗೆಯೇ ಕಾವೇರಿ ಅವರೇ, ಯಾವಾಗಲೂ ಕೂಡ ನನಗೇನಾದರೂ ಬೇಕಾದರೆ ಕೇಳಿ ಅಂತ ಹೇಳಿ ಹೇಳ್ತಾ ಇದ್ರಿ, ಆದರೆ ಇವತ್ತೇನು ಸುಮ್ಮನೆ ಹೋಗ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಸರ್ ಸುಮ್ಮನೆ ಬನ್ನಿ ಸರ್ ನೀವು ಅಂತ ಹೇಳಿ ಕಾವೇರಿ ಹೇಳ್ತಾ ಇರ್ತಾಳೆ. ಹಾಗೆಯೇ ಮುಂದೆ ಹೋಗ್ತಾ ಇರ್ತಾಳೆ ಬೃಂದನೂ ಕೂಡ. ಇವರಿಬ್ಬರು ಕೂಡ ತುಂಬಾ ಪ್ರೀತಿಯಲ್ಲಿ ಖುಷಿ ಖುಷಿಯಾಗಿ ನಗ್ನಾಗ್ತಾ ಚೇಷ್ಟೆ ಮಾಡ್ತಾ ಇರೋದನ್ನ ನೋಡಿ ಹುರ್ಕೊಳ್ತಾ ಇರ್ತಾಳೆ. ಹಾಗೆಯೇ ಸರಿ ಸರ್, ನಾನು ಆಯಿತು, ಟೈಮ್ ಆಯಿತು, ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕಾವೇರಿ ಅಲ್ಲಿಂದ ಹೊರಡ್ತಾಳೆ. ಕ್ಲಾಸ್ ರೂಮಲ್ಲಿ ಮಕ್ಕಳು ಕಿತ್ತಾಡ್ತಾ ಇರ್ತಾರೆ. ಹಾಗೆಯೇ ಒಬ್ರಿಗೊಬ್ರು ಕಚ್ಚಾಡ್ತಾ ಇರ್ತಾರೆ. ಕಾವೇರಿ ಅಲ್ಲಿಗೆ ಹೋಗ್ಬಿಟ್ಟು ಯಾಕೆ ಈ ರೀತಿ ಆಡ್ತಾ ಇದ್ದೀರಾ, ಏನಾಯಿತು ಮಕ್ಕಳೇ ಅಂತ ಹೇಳಿ ಮಕ್ಕಳನ್ನ ವಿಚಾರಿಸ್ತಾಳೆ. ಹಾಗೆ ಈ ರೀತಿ ಮಾಡೋದು ತಪ್ಪಲ್ವಾ, ನಾವು ಶಿಕ್ಷಕರು ಅಂತ ಇದ್ದೀವಿ, ನಮಗೆ ಫಸ್ಟ್ ಇನ್ಫಾರ್ಮ್ ಮಾಡಬೇಕಲ್ವಾ ಅಂತ ಅಂದಾಗ, ಇಲ್ಲಿ ಸಂದೀಪನಿಗೆ ಕನ್ನಡದಲ್ಲೇ ಮಾತಾಡ್ತಾನೆ, ಇಂಗ್ಲೀಷ್ ಬರೋದಿಲ್ಲ ಅಂತ ಹೇಳಿ ಇವರಿಬ್ಬರು ಕಿಂಡಲ್ ಮಾಡ್ತಾಯಿದ್ರು. ಅದಕ್ಕೆ ನಾನು ಇವರಿಗೆ ಈ ರೀತಿ ಮಾಡಬಾರ್ದು ಅಂತ ಹೇಳಿದೆ, ಆದರೂ ಕೂಡ ನನ್ನ ಮಾತು ಕೇಳಲಿಲ್ಲ ಅಂತ ಹೇಳಿ ಅಗಸ್ತ್ಯ ಅನ್ನೋ ಒಂದು ಹುಡುಗ ಹೇಳ್ತಾ ಇರ್ತಾನೆ. ಆದರೂ ಕೂಡ ನಾವು ಕಿಂಡಲ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಮ್ಮ ಜೊತೆ ಜಗಳಕ್ಕೆ ಬಂದ್ಬಿಟ್ಟ, ಆಗ ಮಾಡೋದು ಸರಿನಾ ಅಂತ ಹೇಳಿ ಆಪೋಸಿಟ್ ಹುಡುಗರು ಕೂಡ ಮಾತಾಡ್ತಾ ಇರ್ತಾರೆ. ಹಾಗೆಯೇ ಅವರಿಗೆ ಹಾಗಲ್ಲ ಹೀಗೆ ಅಂತ ಹೇಳಿ ಬುದ್ಧಿ ಮಾತನ್ನು ಹೇಳಿ ಅಗಸ್ತ್ಯ ನೀನು ಕ್ಷಮೆ ಕೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಮೇಡಮ್, ಫಸ್ಟ್ ತಪ್ಪು ಮಾಡಿದ್ದು ಅವರು, ನಾನು ಕ್ಷಮೆ ಕೇಳಲ್ಲ ಅಂತ ಹೇಳಿ ಅಗಸ್ತ್ಯ ಹೇಳಿದಾಗ, ಇದರಲ್ಲಿ ಫಸ್ಟು ಸೆಕೆಂಡು ಅಂತ ಹೇಳಿ ಬರೋದಿಲ್ಲ, ನೀನು ನನ್ನ ಮಾತಿಗೆ ಕೇಳ್ತೀಯಾ ಅಲ್ವಾ, ನನ್ನ ಮಾತಿಗೆ ಬೆಲೆ ಕೊಡ್ತೀಯಾ ಅನ್ನೋದಾದರೆ ನೀನು ಕ್ಷಮೆ ಕೇಳು ಅಂತ ಹೇಳಿ ಕಾವೇರಿ ಹೇಳ್ತಾಳೆ. ಆದರೆ ಆ ಹುಡುಗ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಇನ್ನೊಂದು ಕಡೆ ಅಗಸ್ತ್ಯ ಜ್ಯೂಸನ್ನು ತರಿಸಿ ವೃಂದನಿಗೆ ಕೊಡ್ತಾ ಇರಬೇಕಾದ್ರೆ, ವಾವ್ ಇದೆಲ್ಲ ಏನು ಅಂತಂದಾಗ, ಇದೆಲ್ಲ ಕಾವೇರಿ ಅವರು ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಕಾವೇರಿ ಅವರು ಎಷ್ಟು ಒಳ್ಳೆಯವರಲ್ವಾ ಅಂತ ಹೇಳ್ತಾ ಇರ್ತಾರೆ. ಬೃಂದನು ಕೂಡ ಜ್ಯೂಸನ್ನು ಕುಡೀರಿ ಅಂತ ಹೇಳಿದಾಗ ಕುಡಿಯೋದಕ್ಕೆ ತಗೊಳ್ತಾಳೆ. ಆಗ ಅಗಸ್ತ್ಯ ನನಗೆ ಫುಲ್ ಜ್ಯೂಸ್ ಕುಡಿಯೋದಕ್ಕಾಗಲ್ಲ, ಅರ್ಧ ನೀವು ಕುಡಿತೀರಾ ಅಂತಂದಾಗ ಸರಿ ಆಯಿತು ಅಂತ ಹೇಳಿ ಅಗಸ್ತ್ಯ ಇಸ್ಕೊಂಡು ಅರ್ಧ ಜ್ಯೂಸನ್ನು ಕುಡಿತಾನೆ. ಸ್ಟಾಫಲ್ಲಿ ಕುಡ್ದಾದ್ಮೇಲೆ ವಾವ್ ಅಗಸ್ತ್ಯ ಅರ್ಧ ಕುಡ್ದಿದ್ದಾನೆ, ಈಗಲಾದರೂ ನಾನು ಇವನು ಕುಡ್ದಿರೋದ್ರಲ್ಲಿ ಕುಡಿಬೋದು ಅಂತ ಹೇಳಿ ಕುಡಿಯೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಕಾವೇರಿ ಅಲ್ಲಿಗೆ ಸರ್ ಅಂತ ಹೇಳಿ ಬಂದ್ಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.